ಅಮೆರಿಕ ಟಾಯ್ಲೆಟ್ ಪೇಪರ್ಗಿಂತ ಕೆಟ್ಟದಾಗಿ ನಮ್ಮನ್ನ ಯೂಸ್ ಮಾಡಿದೆ ಎಂದ ಪಾಕ್. ಪಾಕಿಸ್ತಾನದ ಹಿಂದಿನ ಮಿಲಿಟರಿ ಮತ್ತು ರಾಜಕೀಯ ಆಯ್ಕೆಗಳನ್ನ ಟೀಕಿಸಿದ ರಕ್ಷಣಾ ಸಚಿವ. ಪಾಕಿಸ್ತಾನಿಗಳನ್ನ ಜಿಹಾದ್ ಬ್ಯಾನರ್ ಅಡಿಯಲ್ಲಿ ಕೊಲ್ಲಲಾಗಿದೆ ಎಂದ ಖವಾಜಾ ಆಸಿಫ್. ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಅವರು ಪಾಕಿಸ್ತಾನದ ಹಿಂದಿನ ಮಿಲಿಟರಿ ಮತ್ತು ರಾಜಕೀಯ ಆಯ್ಕೆಗಳ ಬಗ್ಗೆ ಕಟುವಾದ ಟೀಕೆಗಳನ್ನು ಮಾಡಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಪಾಕಿಸ್ತಾನದ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಅಮೆರಿಕವನ್ನ ಗುರಿಯಾಗಿಸಿಕೊಂಡು ಮಾತನಾಡಿದ ಆಸಿಫ್, ತಾಲಿಬಾನ್ ಬಗ್ಗೆ ಪ್ರಸ್ತಾಪ ಮಾಡಿ ಅಮೆರಿಕದ ಮೇಲೆ ವಾಗ್ದಾಳಿ ಮಾಡಿದ್ದಾರೆ. ಇಸ್ಲಾಮನ್ನ ರಕ್ಷಿಸಲು ಅಫ್ಘಾನಿಸ್ತಾನದ ನೆಲದಲ್ಲಿ ನಡೆದ ಎರಡು ಯುದ್ಧಗಳಲ್ಲಿ ಪಾಕಿಸ್ತಾನ ಭಾಗವಹಿಸಲಿಲ್ಲ. ಆದರೆ ಈ ಯುದ್ಧಗಳಲ್ಲಿ ಅಲ್ಲಿನ ಜನರನ್ನ ಜಿಹಾದ್ ಹೆಸರಿನಲ್ಲಿ ಕೊಲ್ಲಲಾಯಿತು. ಆದರೆ ಪಾಕಿಸ್ತಾನ ಯಾವುದೇ ಪಾಠ ಕಲಿತಿಲ್ಲ ಎಂದು ಖವಾಜಾ ಆಸಿಫ್ ಹೇಳಿದ್ದಾರೆ. ಪಾಕಿಸ್ತಾನವು ತನ್ನ ಸ್ವಂತ ಹಿತಾಸಕ್ತಿಗಾಗಿ ಅಲ್ಲ, ಬಾಹ್ಯ ಶಕ್ತಿಗಳಿಗೆ ಸೇವೆ ಸಲ್ಲಿಸಲು ಪದೇ ಪದೇ ಸಂಘರ್ಷಗಳಿಗೆ ಇಳಿದಿದೆ ಎಂದು ಆಸಿಫ್ ಒಪ್ಪಿಕೊಂಡರು. ಸಾರ್ವಜನಿಕರ ನಿರೂಪಣೆಗಳು ಬೇರೆ ರೀತಿಯಲ್ಲಿ ಸೂಚಿಸುತ್ತಿದ್ದರೂ ಇಸ್ಲಾಮನ್ನು ರಕ್ಷಿಸಲು ಪಾಕಿಸ್ತಾನ ಅಫ್ಘಾನ್ ಯುದ್ಧಗಳಲ್ಲಿ ಭಾಗವಹಿಸಿಲ್ಲ. ಪಾಕಿಸ್ತಾನಿಗಳನ್ನ ಜಿಹಾದ್ ಬ್ಯಾನರ್ ಅಡಿಯಲ್ಲಿ ಹೋರಾಡಲು ಮತ್ತು ಸಾಯಲು ಕಳುಹಿಸಲಾಗಿದೆ. ಇದು ತೀವ್ರವಾಗಿ ದೋಷಪೂರಿತ ನಿರ್ಧಾರವಾಗಿತ್ತು ಎಂಬುದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಈ ಯುದ್ಧಗಳನ್ನು ಬೆಂಬಲಿಸಲು ಪಾಕಿಸ್ತಾನದ ಶಿಕ್ಷಣ ಪಠ್ಯಕ್ರಮವನ್ನು ಸಹ ಬದಲಾಯಿಸಲಾಯಿತು. ಬದಲಾವಣೆಗಳನ್ನು ಇನ್ನೂ ಸಂಪೂರ್ಣವಾಗಿ ಹಿಂತಿರುಗಿಸಲಾಗಿಲ್ಲ ಎಂದು ಹೇಳಿದ್ದಾರೆ. 1999ರ ನಂತರ ಪಾಕಿಸ್ತಾನವು ಅಮೆರಿಕದ ಬೆಂಬಲವನ್ನು ಪಡೆಯಲು ಮತ್ತೆ ಯುದ್ಧಕ್ಕೆ ಸೇರಲು ನಿರ್ಧರಿಸಿತು. ಆದರೆ ಇದಕ್ಕಾಗಿ ದೇಶವು ಭಾರಿ ಬೆಲೆ ತೆರಬೇಕಾಯಿತು. ಖವಾಜಾ ಆಸಿಫ್ ಈ ಎಲ್ಲಾ ನಿರ್ಧಾರಗಳಿಗೆ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಜಿಯಾ ಉಲ್ ಹಕ್ ಮತ್ತು ಜನರಲ್ ಪರ್ವೇಜ್ ಮುಷರಫ್ ಅವರನ್ನು ದೂಷಿಸಿದರು. ಅಮೆರಿಕವು ಪಾಕಿಸ್ತಾನವನ್ನ ಟಿಶ್ಯೂ ಪೇಪರ್ನಂತೆ ಮತ್ತು ಟಾಯ್ಲೆಟ್ ಪೇಪರ್ಗಿಂತ ಕೆಟ್ಟದಾಗಿ ಬಳಸಿತು ಮತ್ತು ನಂತರ ಪಾಕಿಸ್ತಾನವನ್ನ ಗಾಳಿಗೆ ತೂರಲಾಯಿತು ಎಂದಿದ್ದಾರೆ. 2001ರ ನಂತರದ ಅವಧಿಯನ್ನು ಉಲ್ಲೇಖಿಸಿ, ಪಾಕಿಸ್ತಾನವು ಅಮೆರಿಕ ನೇತೃತ್ವದ ಭಯೋತ್ಪಾದನೆ ವಿರುದ್ಧದ ಯುದ್ಧವನ್ನು ಬೆಂಬಲಿಸಲು ತಾಲಿಬಾನ್ ವಿರುದ್ಧ ತಿರುಗಿತು. ಅಮೆರಿಕ ಇದರಿಂದ ಅಂತಿಮವಾಗಿ ಹಿಂದೆ ಸರಿದರೂ ಪಾಕಿಸ್ತಾನವು ದೀರ್ಘಕಾಲೀನ ಪರಿಣಾಮವನ್ನು ಅನುಭವಿಸುತ್ತಲೇ ಇದೆ. ಆ ನಷ್ಟವನ್ನು ಎಂದಿಗೂ ಸರಿದೂಗಿಸಲು ಸಾಧ್ಯವಿಲ್ಲ ಎಂದಿದ್ದಾರೆ.